ಭಾರತೀಯ ಕಿಸಾನ್ ಸಂಘಕ್ಕೆ ಪ್ರತಿ ಗ್ರಾಮದಲ್ಲಿಯೂ ಸದಸ್ಯರನ್ನು ಆಯ್ಕೆ ಮಾಡಿಕೊಳ್ಳಲು ಫೆಬ್ರವರಿ ಒಂದರಿಂದ ಹತ್ತರವರೆಗೆ ಸದಸ್ಯತ್ವ ಅಭಿಯಾನ ನಡೆಯಲಿದೆ ಎಂದು ಸಂಘದ ಪ್ರಾಂತ ಪ್ರಧಾನ ಕಾರ್ಯದರ್ಶಿ ಹಾಡ್ಯ ರಮೇಶ್ ರಾಜು ಹೇಳಿದರು. ಕಳೆದ ವರ್ಷ ದಕ್ಷಿಣ ಪ್ರಾಂತದಿಂದ ಅರವತ್ತು ಸಾವಿರ ಮತ್ತು ಉತ್ತರ ಪ್ರಾಂತದಿಂದ ಒಂದು ಲಕ್ಷ ಸದಸ್ಯತ್ವ ಮಾಡಲಾಗಿತ್ತು. ಈ ವರ್ಷ ಐದು ಲಕ್ಷ ಸದಸ್ಯತ್ವ ಗುರಿ ಹೊಂದಲಾಗಿದೆ. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಸಂಘಕ್ಕೆ ಅರವತ್ತು ಲಕ್ಷ ಸದಸ್ಯರಿದ್ದರು. ಐವತ್ತು ಸಾವಿರ ಇದ್ದ ಗ್ರಾಮ ಸಮಿತಿಗಳನ್ನು ಈ ವರ್ಷ ಒಂದು ಲಕ್ಷಕ್ಕೆ ಏರಿಸಲು ಉದ್ದೇಶಿಸಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಒಂದು ಗ್ರಾಮದಲ್ಲಿ ಕನಿಷ್ಠ ಐವತ್ತು ಸದಸ್ಯರನ್ನು ಮಾಡಿ ಅಲ್ಲಿ ಏಳು ಜನರನ್ನೊಳಗೊಂಡ ಸಮಿತಿ ರಚಿಸಲಾಗುವುದು. ಹದಿನೆಂಟು ವರ್ಷ ಮೇಲ್ಪಟ್ಟವರು ಸಂಘದ ಸದಸ್ಯರಾಗಬಹುದು. ಫೆಬ್ರವರಿ ಒಂದರಿಂದ ಹತ್ತರವರೆಗೆ ಸದಸ್ಯತ್ವ ಅಭಿಯಾನ ನಡೆಯುತ್ತದೆ. ಮೂರು ವರ್ಷಗಳ ಕಾಲ ಸದಸ್ಯತ್ವ ಚಾಲ್ತಿಯಲ್ಲಿರುತ್ತದೆ. ನಂತರ ನವೀಕರಣ ಮಾಡಿಸಬೇಕಾಗುತ್ತದೆ. ರೈತರನ್ನು ಸಂಘಟಿಸಿ ಅವರ ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರದ ಮೇಲೆ ಒತ್ತಡ ಹಾಕಲು ಸಂಘಟನೆ ಅವಶ್ಯಕವಾಗಿದೆ ಎಂದರು. ಈ ವೇಳೆ ಸಂಘದ ಬೂದನೂರು ಬಿಪಿ ಅಪ್ಪಾಜಿ, ಅನಿಲ್ ಕುಮಾರ್, ಪುಟ್ಟಮ್ಮ, ಶ್ರೀಕಂಠೇಗೌಡ, ದುರ್ದೇಶ್ ಕೆನ್ನಾಳು ಉಪಸ್ಥಿತರಿದ್ದರು.